ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜಿಲ್ಲಾ ಮಹಾಪ್ರಧಾನ ಸಂಚಾಲಕರಾದ HD Madappa ಅವರು ಮಾತನಾಡುತ್ತಾ, 7ನೇ ವೇತನ ಆಯೋಗದ ಅನುಷ್ಠಾನದಲ್ಲಿ ದಿನಾಂಕ 1-7-2022ರಿಂದ 31-7-2024ರ ಅವಧಿಯಲ್ಲಿ ನಿವೃತ್ತರಾದ ಅಧಿಕಾರಿ ನೌಕರರಿಗೆ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ನಿವೃತ್ತ ಸೌಲಭ್ಯವನ್ನು ಒದಗಿಸಿಕೊಡಲು ವಿನಂತಿಸಿರುವುದು ಸರ್ಕಾರದ ಆದೇಶ ಹೊರಡಿಸಿರುವ ಹಿನ್ನೆಲೆಯಲ್ಲಿ ದಿನಾಂಕ 1-7-2022ರಿಂದ 31-7-2024ರಲ್ಲಿ ನಿವೃತ್ತರಾಗಿರುವ ಸರ್ಕಾರದ ಸಮಸ್ತ ಅಧಿಕಾರಿ ನೌಕರರು ಎಲ್ಲ ಸರ್ಕಾರಿ ನೌಕರರಿಗೆ ಸರ್ಕಾರವು ಪರಿಷ್ಕೃತ 7ನೇ ವೇತನವನ್ನು ಅನುಷ್ಠಾನಕ್ಕೆ ತಂದಿದ್ದು, ಇದಕ್ಕೆ ಅಭಿನಂದನೆಯನ್ನು ಸಲ್ಲಿಸಿದರು. ಅಲ್ಲದೆ 25 ತಿಂಗಳಲ್ಲಿ ನಿವೃತ್ತರಾಗಿರುವ ರಾಜ್ಯದ ಸಮಸ್ತ ನೌಕರರಿಗೆ ವಿನಂತಿಸಿಕೊಂಡಿದ್ದು, ಎಲ್ಲ ಸರ್ಕಾರಿ ನೌಕರರು ಮತ್ತು ನಿವೃತ್ತ ಸರ್ಕಾರಿ ನೌಕರರು ಮೇಲಿನ ಉಲ್ಲೇಖದ ಸರ್ಕಾರದ ಆದೇಶ ಖಂಡಿಕೆ 9ರಲ್ಲಿ ಈ ಕೆಳಗಿನಂತೆ ವಿವರಿಸಲಾಗಿರುತ್ತದೆ. ವೇತನ ಶ್ರೇಣಿ ಪರಿಷ್ಕರಣೆ ಕಾರಣದಿಂದಾಗಿ ಉಂಟಾಗಿರುವ ವೇತನಗಳ ಭತ್ಯೆ ಹೆಚ್ಚಳವನ್ನು ಮತ್ತು ದಿನಾಂಕ 1-8-2024ರಲ್ಲಿ ನಗದಾಗಿ ಪಾವತಿ ಮಾಡತಕ್ಕದ್ದು ಎಂಬುದಾಗಿ ತಿಳಿಸಿರುತ್ತಾರೆ. 25 ತಿಂಗಳುಗಳ ಕಾಲ ನಿವೃತ್ತರಾದ ನೌಕರರಿಗೆ DCRG EL August 2024ರಿಂದ ನಿವೃತ್ತಿ ಹೊಂದಿರುವ ನೌಕರರಿಗೆ ಇದು ಅನ್ವಯವಾಗುತ್ತದೆ. ಅದರಂತೆ ನಾವು ಸಹ 7ನೇ ವೇತನ ಆಯೋಗದ ವರದಿಯಂತೆ ಪರಿಷ್ಕೃತ ವೇತನದಲ್ಲಿ ನಿವೃತ್ತಿ ಆರ್ಥಿಕ ಸೌಲಭ್ಯವನ್ನು ಪಡೆಯಲು ಅರ್ಹತೆ ಹೊಂದಿದ್ದೇವೆ. ಈ ವಿಚಾರವಾಗಿ ಮುಖ್ಯಮಂತ್ರಿ ಅವರಿಗೆ ಮನವಿಯನ್ನು ಸಲ್ಲಿಸಲಾಗಿರುತ್ತದೆ ಎಂದು ತಿಳಿಸಿದರು.
ಸಾಹೇಬರಾಗಿ ರಿಟೈರ್ಡ್ ಆಗಿರ್ತಾರೆ, ಅವರು ವೇದಿಕೆ ಮೇಲಿದ್ದಾರೆ. ಮಂಜುನಾಥ್ ಸರ್ ಅವರು ESI retired ಆಗಿದ್ದಾರೆ, ಅವರಿದ್ದಾರೆ. ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ನಿವೃತ್ತಿಗೊಂಡಿದ್ದಾರೆ, ಅವರಿದ್ದಾರೆ. ಮತ್ತೆ ಶ್ರೀಕಂಠ ಮೂರ್ತಿ ಅವರು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಅಧಿಕಾರಿಯಾಗಿ ನಿವೃತ್ತಿಗೊಂಡಿದ್ದಾರೆ, ಅವರಿದ್ದಾರೆ. ಮತ್ತೆ ನಮ್ಮ ಡಿಗ್ರಿ ಕಾಲೇಜ್ ಪ್ರಿನ್ಸಿಪಲ್ ಅವರು ಪರಶುರಾಮಪ್ಪನವರು ಇದ್ದಾರೆ. ಮತ್ತೆ ನಮ್ಮ ನಟರಾಜ್ ಅವರು PSI ಅವರಿದ್ದಾರೆ. ಮತ್ತೆ ಸಿರಿಕಲ್ಚರ್ ಇಲಾಖೆಯ ಕುಮಾರ್ ಅವರು ನಿವೃತ್ತಿ ಅಧಿಕಾರಿಗಳು ಅವರಿದ್ದಾರೆ. ಮತ್ತೆ ನಮ್ಮ ಆರೋಗ್ಯ ಇಲಾಖೆಯ ಅಧಿಕಾರಿಗಳಾದಂಥ ರಾಜಮ್ಮ ಅವರಿದ್ದಾರೆ, ಶಿವಶಂಕರ್ ಅವರಿದ್ದಾರೆ. ಮತ್ತೆ ಇನ್ನು ನಮ್ಮ ಪದಾಧಿಕಾರಿಗಳು ಬರುವ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಂತ ಹೇಳಿ ನಾನು ಜಿಲ್ಲಾ ಮಹಾಪ್ರಧಾನ ಸಂಚಾಲಕರಾಗಿ ಹಾಗೂ ರಾಜ್ಯ ಸಂಚಾಲಕರಾಗಿ ನಮ್ಮ ವೇದಿಕೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ವಿಚಾರವನ್ನು ತಮ್ಮ ಮುಂದೆ ನಾವು ಮಂಡಿಸ್ತಾ ಇದ್ದೇವೆ.
ನಾವು ಸರ್ಕಾರಿ ನೌಕರರಾಗಿ 30-40 ವರ್ಷಗಳ ಸೇವೆ ಮಾಡಿ ವಿವಿಧ ಇಲಾಖೆಗಳಲ್ಲಿ ಅಧಿಕಾರಿಗಳಾಗಿ ನೌಕರರಾಗಿ ಕೆಲಸ ಮಾಡಿದ್ದೇವೆ. ನಮ್ಮ ಬೇಡಿಕೆ ಇಷ್ಟೇ, ಸರ್ಕಾರ ಮತ್ತು ಸರ್ಕಾರಿ ನೌಕರರ ನಡುವೆ ಒಂದು ಒಡಂಬಡಿಕೆ ಆಗಿದೆ. 5 ವರ್ಷಕ್ಕೊಮ್ಮೆ ವೇತನ ಆಯೋಗವನ್ನು ಮಾಡಿ ಪರಿಷ್ಕರಣೆ ಮಾಡಿ ನಮಗೆ ಆವತ್ತಿನ ವಸ್ತುಗಳ ಬೆಲೆಗಳಿಗೆ ಅನುಗುಣವಾದಂಥ ವೇತನಗಳನ್ನು ಹೆಚ್ಚು ಮಾಡಿಕೊಡ್ಬೇಕು ಅಂತೇಳಿ ಒಂದು ವೇತನ ಆಯೋಗವನ್ನು ಒಡಂಬಡಿಕೆ ಮಾಡಿಕೊಂಡಿದೆ. ಅದೇ ರೀತಿ ಇದುವರೆಗೂ 6ನೇ ವೇತನ ಆಯೋಗ ಮುಗಿದು 7ನೇ ವೇತನ ಆಯೋಗವನ್ನು 1/7/22ರಲ್ಲಿ ರಚನೆಗೊಂಡು ಅದು 1/7/24ರಲ್ಲಿ ಮುಗಿದು ನಮಗೆ ಏನಾಗಿದೆ ಅಂತಂದ್ರೆ 1/8/24ರಲ್ಲಿ ನಮಗೆ ಒಂದು 7ನೇ ವೇತನ ಆಯೋಗದ ಆರ್ಥಿಕ ಸೌಲಭ್ಯವನ್ನು ನೀಡ್ತಾ ಇದ್ದಾರೆ. ಆಯೋಗ ರಚನೆ ಆಗಿರೋದು 1/7/22ರಲ್ಲಿ ಆಯೋಗ ರಚನೆ ಆಯಿತು. ಅದು ಆಯೋಗದ ರಚನೆಯ ಒಂದು ನಿರ್ಬಂಧನೆ 6 ತಿಂಗಳೊಳಗೆ ವರದಿ ಕೊಡಬೇಕು ಅಂತ ಇತ್ತು. ಆದರೆ ಕಾರಣಾಂತರಗಳಿಂದ ಆ ವರದಿಯನ್ನ ಆಯೋಗ ಸರ್ಕಾರಕ್ಕೆ ಸಲ್ಲಿಸುವಂಥದ್ದು ವಿಳಂಬ ಆಗಿದೆ. ಅದ್ರ ಮಧ್ಯೆ ಆ ಲೋಕಸಭೆ ಚುನಾವಣೆ ನೀತಿ ಸಂಹಿತೆ ಬಂತು. ಹಾಗಾಗಿ ಆ ವರದಿಯನ್ನು ಸಲ್ಲಿಸುವಂಥದ್ದು ಮತ್ತೆ ಸರ್ಕಾರ ಅದನ್ನು ಪಡೆಯುವಂಥದ್ದು ಬಹಳ ವಿಳಂಬ ಆಯಿತು. ಹಾಗಾಗಿ ನಾವು 1/7/22ರಿಂದ 1/7/24ರವರೆಗೆ ನಮಗೆ ನಿವೃತ್ತಿಯಾದಂಥವ್ರಿಗೆ ನಮ್ಮ DCRG ಕಮ್ಯುಟೇಷನ್ನು ಮತ್ತು ಗಳಿಕೆ ರಜೆ ಇದು ಏನಾಗಿದೆ ಅಂತಂದ್ರೆ 6ನೇ ವೇತನ ಆಯೋಗದ ಪರಿಷ್ಕರಣೆ ರೀತಿಯಲ್ಲಿ ನಮಗೆ ಅನುಷ್ಠಾನ ಮಾಡಲಾಗಿದೆ. ನಾವು 30ರಿಂದ 40 ವರ್ಷ ಸೇವೆ ಮಾಡಿದ್ದೇವೆ. ಹಾಗಾಗಿ ನಮಗೆ ನಾವು ಕೇಳ್ಕೊಳ್ಳುವಂಥದ್ದು ಇದೆ, DCRG commutation ಮತ್ತು ಗಳಿಕೆ ರಜೆಯನ್ನ 7ನೇ ವೇತನ ಆಯೋಗ ಏನು ಶಿಫಾರಸು ಮಾಡಿದೆ 1/7/22ರಿಂದನೇ ಅನುಷ್ಠಾನ ಮಾಡಿ 7ನೇ ವೇತನ ಆಯೋಗವನ್ನ ಅಂತ ಶಿಫಾರಸು ಮಾಡಿದೆ ಆಯೋಗ. ಆ ನಿಟ್ಟಿನಲ್ಲಿ ಅವರು ಒಂದು ಆಯೋಗದ ಏನು ಶಿಫಾರಸಿನ ಪ್ರಕಾರವಾಗಿ ನಮಗೆ 7ನೇ ವೇತನ ಆಯೋಗದ ಪ್ರಕಾರವಾಗಿ ನಮಗೆ DCRG ಕಮ್ಯುಟೇಷನ್ನು ಮತ್ತೆ ಗಳಿಕೆ ರಜೆಯನ್ನ ಪರಿಷ್ಕರಣೆ ಮಾಡಿ ಕೊಡಬೇಕು ಅಂತ ನಮ್ಮ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಹಾಗೂ ಈ ಒಂದು ನಿಟ್ಟಿನಲ್ಲಿ ನಮ್ಮ ವೇದಿಕೆ ರಾಜ್ಯಾದ್ಯಂತ ಸುಮಾರು 18,000 ನೌಕರರು ನಿವೃತ್ತಿಯಾಗಿದ್ದಾರೆ. ಇವರೆಲ್ಲರೂ ನಮ್ಮ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ನಾವು ಸರ್ಕಾರದ ಗಮನವನ್ನ ಎಳೀತಾ ಇದ್ದೇವೆ. ನಾವು ಹಂತ ಹಂತವಾದಂಥ ಹೋರಾಟವನ್ನು ರೂಪಿಸಿಕೊಂಡು ಈಗಾಗಲೇ ಎಲ್ಲ ದಂಡಾಧಿಕಾರಿಗಳ ಮೂಲಕ ಮಾನ್ಯ ಸಿದ್ದರಾಮಯ್ಯ ಸಾಹೇಬರವರಿಗೆ ಮನವಿಯನ್ನ ಕೊಡಲಾಗಿದೆ. ಹಾಗೂ ಎಲ್ಲ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಸಿದ್ದರಾಮಯ್ಯ ಸಾಹೇಬರವರಿಗೆ ಮನವಿಯನ್ನ ಸಲ್ಲಿಸಲಾಗಿದೆ. ಹಾಗೂ ಎಲ್ಲ ಕ್ಷೇತ್ರದ ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರು, ಉಸ್ತುವಾರಿ ಸಚಿವರುಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿಯನ್ನ ಕೊಡಲಾಗಿದೆ. ನಂತರ ನಾವು ಈ ಹೋರಾಟದ ವನ್ನ ನಾವು ತೀವ್ರಗತಿಯಲ್ಲಿ ಬೃಹತ್ ಮಹಾಸಭೆಯನ್ನ ಬೆಂಗಳೂರಿನಲ್ಲಿ 18/9/24ರಂದು ನಾವು ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರಿನಲ್ಲಿ ಈ ಹೋರಾಟವನ್ನ ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಸುಮಾರು ನಿರೀಕ್ಷೆ ಒಂದು 10,000 ನಿವೃತ್ತಿ ನೌಕರರು ಭಾಗವಹಿಸುವಂತ ನಿರೀಕ್ಷೆ ಇದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಯವರಲ್ಲಿ, ಮಾನ್ಯ ಸರ್ಕಾರದ ಎಲ್ಲಾ ಸಚಿವರಲ್ಲಿ ನಮ್ಮ ವೇದಿಕೆಯ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ನಾವೆಲ್ಲ ಹಿರಿಯ ನಾಗರಿಕರು, ನಾವು 30-40 ವರ್ಷ ಸೇವೆ ಮಾಡಿದ್ದೇವೆ. ಈ ನಿಟ್ಟಿನಲ್ಲಿ ತಾವು 6ನೇ ವೇತನ ಆಯೋಗದಲ್ಲಿ 5ನೇ ವೇತನ ಆಯೋಗ ಮುಗಿದು 6ನೇ ವೇತನ ಆಯೋಗ ಏನಾಯಿತು, ಅದೇ ಸಮಯದಲ್ಲಿ ಇದೇ ಸಮಸ್ಯೆ ಉಂಟಾಗಿತ್ತು. 6-7 ತಿಂಗಳು ಇದೇ ಸಮಸ್ಯೆ ಬಂದಂತ ಸಂದರ್ಭದಲ್ಲಿ ಆವತ್ತಿನ ನಿವೃತ್ತಿ ನೌಕರರು ಮಾನ್ಯ ಇದೇ ಮುಖ್ಯಮಂತ್ರಿ ಅವರಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಹತ್ರ ಮನವಿ ಮಾಡಿಕೊಂಡಾಗ ಅದು 6-7 ತಿಂಗಳು ಏನು ಕೊರತೆ ಉಂಟಾಗಿತ್ತೋ ಅದನ್ನ ತಾವು ಬಳಸ್ಕೊಟ್ಟಿದ್ದೀರಿ. ಈಗಲೂ ನಮಗೆ 25 ತಿಂಗಳು ಅಂತರದಲ್ಲಿ ನಾವು ನಿವೃತ್ತಿ ಆದಂಥವ್ರಿಗೆ ಈ ಸಮಸ್ಯೆ ಆಗಿದೆ. ನಾವೆಲ್ಲ ಹಿರಿಯ ನಾಗರಿಕರು, ನಮ್ಮದೇ ಆದಂಥ ಅವಲಂಬಿತ ಕುಟುಂಬಗಳಿವೆ, ನಮ್ಗೆ ಅನ್ಯಾಯ ಆಗಿದೆ. ನಾವು ಪ್ರಾಮಾಣಿಕವಾಗಿ 30-40 ವರ್ಷಗಳ ಸೇವೆ ಮಾಡಿ ಈ ರೀತಿ ಅನ್ಯಾಯ ಆಗಿರುವಂಥದ್ದ ನಮಗೆ ಬಹಳ ಅನ್ಯಾಯ ಆಗಿದೆ. ನಾವು ಯಾವುದೇ ಸರ್ಕಾರಿ ನೌಕರರ ಸಂಘದ ವಿರುದ್ಧವಾಗಲಿ, ಸರ್ಕಾರಿ ನಿವೃತ್ತಿ ನೌಕರರ ಸಂಘದ ವಿರುದ್ಧವಾಗಲಿ, ಯಾವುದೇ ಸರ್ಕಾರದ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ. ನಾವು ಮಾಡ್ತಾ ಇರೋದು ನಮ್ಮ ಮನವಿಯನ್ನ ಕೊಟ್ಟು ದಯಮಾಡಿ ನಮಗೆ ಆಗಿರುವಂತ ಆರ್ಥಿಕ ನಷ್ಟವನ್ನ, ಆರ್ಥಿಕ ಅನ್ಯಾಯವನ್ನ ಸರಿದೂಗಿಸ್ಕೊಡಿ ಅಂತ ಮಾನ್ಯ ಮುಖ್ಯಮಂತ್ರಿಯವರಲ್ಲಿ, ಮಾನ್ಯ ಸಚಿವರ ಸಂಪುಟ ಎಲ್ಲ ಸಚಿವರಲ್ಲಿ ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೇವೆ ಸರ್.